ಪಂಚಾಯಿತಿ ಅಭಿವೃದ್ಧಿ ಕೆಲಸ ಮಾಡದ ಪಿಡಿಒಗಳು ರೌಡಿಗಳ ರೀತಿ ವರ್ತಿಸುತ್ತಿದ್ದಾರೆ. ಪಿಡಿಒ ರಾಮಸ್ವಾಮಿ ಮತ್ತೊಬ್ಬ ಪಿಡಿಒ ಸತೀಶ್ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದರೂ ಆತನನ್ನು ಕೆಲಸದಿಂದ ವಜಾ ಮಾಡದೆ ಅಮಾನತು ಮಾಡುವ ಮೂಲಕ ಮೇಲಧಿಕಾರಿಗಳು ಪಿಡಿಒ ಪರವಾಗಿ ನಿಂತಿದ್ದಾರೆ ಎಂದು ಕೆಡಿಪಿ ಸಭೆಯಲ್ಲಿ ಸದಸ್ಯ ಬ್ಯಾಡರಹಳ್ಳಿ ಯೋಗೇಶ್ ಗಂಭೀರವಾಗಿ ಆರೋಪಿಸಿದರು. ಕಳ್ಳರು ಹಾಗೂ ಕೊಲೆಗಡುಕರನ್ನು ಅಧಿಕಾರಿಗಳು ರಕ್ಷಿಸುತ್ತಿದ್ದಾರೆ ಎಂದು ಕೆಡಿಪಿ ಸದಸ್ಯ ಮಧುಸೂದನ್, ಶಾಸಕ ಸಿಎನ್ ಬಾಲಕೃಷ್ಣ, ಡಿವೈಎಸ್ಪಿ ಕುಮಾರ್, ತಹಶೀಲ್ದಾರ್ ಶಂಕರ್, ತಾಲೂಕು ಪಂಚಾಯಿತಿ ಇಒ ಹರೀಶ್ ಎದುರಲ್ಲೇ ಗಂಭೀರವಾಗಿ ಆರೋಪಿಸಿದ್ದಾರೆ. ರೌಡಿಯ ರೀತಿ ವರ್ತಿಸಿದ ಪಿಡಿಒ ರಾಮಸ್ವಾಮಿಯನ್ನು ಪೊಲೀಸರು ಬಂಧಿಸದೆ ಹಿಂಬಾಗಿಲಿನ ಮೂಲಕ ರಕ್ಷಣೆ ಮಾಡುವುದು ಎಷ್ಟು ಸರಿ ಎಂದು ಕೆಡಿಪಿ ಸಭೆಯಲ್ಲಿ ಸದಸ್ಯ ಕಬ್ಬಾಳ್ ಮಹೇಶ್ ಪ್ರಶ್ನಿಸಿದ್ದಾರೆ.
ಪಿಡಿಒಗಳು ರೌಡಿಗಳು, ಪಿಡಿಒಗಳಲ್ಲ. ಪಂಚಾಯತಿ ಅಭಿವೃದ್ಧಿ ಮಾಡ್ಬೇಕು ಅವರು. ಕಳ್ಳರನ್ನ ಸೇಫ್ ಮಾಡಬಾರ್ದು.
ಚುಚ್ಬಿಟ್ಟು ಎಫ್ಐಆರ್ ಆಗಿ ಸಸ್ಪೆಂಡ್ ಆಗಿರಲ್ವಾ?
ಸರ್,
ಏನ್ ಮತ್ತೆ ವೃತ್ತಿ ಏನು?
ಒಂದನೇ ತಾರೀಕು ರಜೆ ಕೊಟ್ಟಿದ್ದೀರಿ.
ಮತ್ತೆ ಏನ್ ಮಾಡಿದ್ರಿ ಮತ್ತೆ ನೀವು?
ಕಾನೂನು ಪ್ರಕಾರ ಏನ್ ಕ್ರಮ ತಗೋಬೇಕು ಅದು ತಗೊಳ್ಳಿ.
ಏನ್
ಏನ್ ಮಾಡಿದ್ರಿ?
ಸಸ್ಪೆನ್ಷನ್ ಆಗಿದೆ.
ಸರ್, ಒಂದನೇ ತಾರೀಕು ರಜೆ ಕೊಟ್ಟಿದ್ದೀರಿ ನೀವು.
ಯಾರು ಒಂದನೇ ತಾರೀಕು ಕೊಟ್ಟಿದ್ದಾರೆ?
ನೀವು 28ಕ್ಕೆ ಚುಚ್ಚವ್ರೆ.
28ಕ್ಕೆ ಅವ್ರು ರಜೆ ಕೊಟ್ಟಿದ್ದಾರೆ, 28ಕ್ಕೆ ಅವ್ರು ರಜೆ sanction ಮಾಡ್ಕೊಂಡು- ಒಂದ್ ನಿಮಿಷ ಕೇಳಿ.
ಸರ್, ನಮ್ಮ ಕೊಡೋಣ, ನೀವು ಕೊಟ್ಟಿರೋದು ಒಂದನೇ ತಾರೀಕು ಕೊಟ್ಟಿದ್ದೀರಿ ನೀವು.
ಒಂದ್ ನಿಮಿಷ ಕೇಳಿ.
ಸುಮ್ನೆ ಯಾಕೆ ಸೇಫ್ ಮಾಡ್ತೀರಾ?
ನೋಡಿ,
ಹೇಳಿ.
ಇನ್ಸ್ಪೆಕ್ಟರ್ ಇದ್ದಾರೆ, ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾರೆ. ಕಾನೂನು ಪ್ರಕಾರ ಅದೇನು ಎಫ್ಐಆರ್ ಆಗಿದೆ, ಅದನ್ನು ಅವ್ರು ಕ್ರಮ ತಗೋತಾರೆ. ಅದು ಆಗಿಲ್ಲ, ಯಾರ್ದೋ ಮನೆಗೆ ಊಟಕ್ಕೆ ಹೋದಾಗ ಒಗ್ಗರಣೆ ಮಾಡಿದ್ರೆ ಯಾರು, ನಾವು ಕೂಡ ಹೇಳಿದ್ವಿ, ತಪ್ಪಿತಸ್ಥರು ಯಾರು ಇದ್ದಾರೆ, ನಿಮಗೂ ಹೇಳಿದ್ವಿ, ಯಾರು ತಪ್ಪಿತಸ್ಥರಿದ್ದಾರೋ ಅವ್ರ ಮೇಲೆ ಕ್ರಮ ಮಾಡಿ ಅಂತ
ಸರ್, 28 ನೈಟ್ ಆಸ್ಪತ್ರೆಗೆ ಹೋಗಿ ನೋಡ್ಯಾರೆ ಸರ್.
ಈಗ ಅದನ್ನು ಅದೇನು ಇಒ ಏನೋ ಅವ್ರು ಯಾರಿಗೂ ಹೊಡ್ಸಾಡಿ ಅನ್ನಕ್ ಹೋಗಿಲ್ಲ, ಅವ್ರು ವೈಯಕ್ತಿಕ
29 ಒಂದನೇ ತಾರೀಕು ರಜೆ ಕೊಟ್ಟಿಲ್ಲ. ಹೆಂಗ್ ಕೊಟ್ಟಿಲ್ಲ ಸರ್ ರಜೆ?
ಒಂದ್ ನಿಮಿಷ ಕೇಳಿ, ರಜೆ ಕೊಟ್ಟಿಲ್ಲ.
ತೋರ್ಸ್ತಾನ.
ನೋಡು ಬಿಡು, ಅದು ಆಡಳಿತಾತ್ಮಕ ಟಿಪಿ ಬಂದ ಮಾತಾಡೋಣ.
ಕಳ್ಳರನ್ನ ಸೇಫ್ ಮಾಡಬಾರ್ದು.
ಕಳ್ಳರನ್ನ ಸೇಫ್ ಮಾಡ್ತಾರೆ.
ಕೆಲವು ಪಿಡಿಒಗಳು ರೌಡಿಗಳು, ಪಿಡಿಒಗಳಲ್ಲ.
ನಾನ್ ಒಂದ್ ನಿಮಿಷ ಕೇಳಿ, ನಾನ್ ರಿಪೋರ್ಟ್ ಮಾಡಿದ್ಮೇಲೆ ಪಿಡಿಒ ಸಸ್ಪೆಂಡ್ ಆಗಿದೆ.
ಪಂಚಾಯತಿ ಅಭಿವೃದ್ಧಿ ಮಾಡ್ಬೇಕು ಅವರು.
ಈಗ ಒಂದ್ ನಿಮಿಷ ಕೂತ್ಕೊಳ್ಳಿ. ಇಂಥ ಪ್ರಕರಣಗಳಿಂದ ಸೀರಿಯಸ್ ಆಗಿ ಎಲ್ಲ ಸರ್ಕಲ್ ಇನ್ಸ್ಪೆಕ್ಟರ್ಸ್ ಮೀಟಿಂಗ್ ಮಾಡಿ ಸರ್. ನೀವು ಏನು ಮಹೇಶ್ ಹೇಳ್ಬೋದು, ಇದ್ರ ಬಗ್ಗೆ ಸೀರಿಯಸ್ ಆಗಿ ಕಠಿಣವಾದಂಥ ರೀತಿಯಲ್ಲಿ.